ಉದ್ಯ ಬರ್ಪಿನ ಚಿತ್ರ ಮೂಚಿ ಬಂಜಿ ಎರಡು ಸಾವಿರ.
ಕೇಂದ್ರ ಸ್ವಾಮಿ ಶರಣ.
ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು, ಓಕೆನಾ? Hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ನಾನು ಹೋಗ್ತಾ ಇರೋದು ಅಯ್ಯಪ್ಪ ಸ್ವಾಮಿಗಳ ಪೂಜೆಗೆ, ಇಲ್ಲೇ ಪಕ್ಕದಲ್ಲಿ. ಬನ್ನಿ ಹೋಗುವ. ಹಾಗೆಯೇ ಎಲ್ಲರಿಗೂ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಅದರ ಶುಭಾಶಯಗಳು, ಹೊಸ ವರ್ಷ ಶುಭಾಶಯಗಳು. ನಮಗೆ ಬರೋದು ಹೊಸ ವರ್ಷ ಯುಗಾದಿ ಇವತ್ತು, ಓಕೆನಾ? ಯುಗಾದಿ ಟೈಮಲ್ಲೂ ನಾವು ಆಚರಿಸಬೇಕು. ಇದು ಇಸುವಿಯಲ್ಲಿ. ಎಲ್ರಿಗೂ ಶುಭಾಶಯಗಳನ್ನ ಕೋರ್ತಾ ಬನ್ನಿ ಪೂಜೆಗೆ ಹೋಗಿ ಬರುವ. ಇವತ್ತು ಒಂದನೇ ತಾರೀಕಿಗೆ ಅಯ್ಯಪ್ಪ ಸ್ವಾಮಿಗಳ ಪೂಜೆ ಮಿಸ್ ಮಾಡೋಕ್ಕಾಗತ್ತಾ? ಖಂಡಿತ ಮಿಸ್ ಮಾಡೋಕ್ಕಾಗಲ್ಲ, ಹೋಗಿ ಬರುವ, ಓಕೆನಾ? ಬನ್ನಿ ಬನ್ನಿ, ನಾನು ರೆಡಿಯಾದೆ. ನೋಡು, ಇಲ್ಲೇ ಹತ್ತಿರ ಅಲ್ವಾ. ಇದು ನನಗೆ ಓವರ್ ಡ್ರೆಸ್ ಅಂತ ಅನ್ನಿಸ್ತು, ಆದರೆ ಪರವಾಗಿಲ್ಲ, ಇದೇ ಹಾಕುವ ಅಂತೇಳಿ ಹಾಕಿದೆ. ಜಾಸ್ತಿ ಗ್ರ್ಯಾಂಡ್ ಹಾಕೋಕ್ಕೂ ನಂಗೆ ಇಷ್ಟ ಆಗಲ್ಲ, ಸಿಂಪ್ಲಾಗಿ ಡ್ರೆಸ್ ಅದೆಲ್ಲ ಇಷ್ಟ ನನಗೆ ಆಗೋದು. ಸ್ಯಾರಿ ಆಗಲಿ ಯಾವುದೇ ಆಗಲಿ. ನಾನು ತೆಳ್ಳಗಾಗಿದ್ದೇನೆ ದಪ್ಪ ದಪ್ಪಗಾಗಿದ್ದೇನೆ ಹೇಳಿ ಅಂತ ಕಮೆಂಟ್ ಮಾಡಿ. ಹೆಂಗೆ ಅನಿಸ್ತೆ? ನಾನು ಸ್ವಲ್ಪ ತೆಳ್ಳಗಾದೆ ಅಂತ ಅನಿಸುತ್ತೆ ನನಗೆ, ಯಾಕಂತ ಹೇಳ್ತೀನಿ ನೋಡಿ ಅಲ್ವಾ. ಬನ್ನಿ ಪೂಜೆಗೆ ಹೋಗು. ಪೂಜೆಗೆ ಹೋಗುವಾಗ ತೆಳ್ಳಗಾಗಿದ್ದೇನಾ ಬೆಳ್ಳಗಾಗಿದ್ದೇನ ಬೇಡ. ಸೆಕೆ ಸೆಕೆ ಹಾಗೆ ಇದ್ದಿದ್ದೆ ಹೊರಟಿದ್ವಿ. ನಾನು ಇದೇ ಸಾಕು, ಪರ್ಸ್ ಚಿಕ್ಕದೇ ಇಟ್ಕೊಳ್ಳೋದು ನಾನು. ಎಲ್ಲಿ ಹೋಗ್ಬೇಕಾದ್ರೂ ಚಿಕ್ಕ ಪರ್ಸ್, ಓಕೆನಾ? ನೀನು ಬರಬೇಡನಾ? ವಾಶ್ ಮಾಡಿದ್ದೆ ನೋಡಿ, ಬಟ್ಟೆ ಎಲ್ಲ ನಾನು ಎಲ್ಲಿ ವಾಶ್ ಮಾಡಿ ಹಾಕಿದ್ದೇನೆ ನೋಡಿ, ಗೇಟ್ ಹತ್ರ ಎಲ್ಲ ಗೇಟ್ ಹತ್ರ ಹಾಕಿದ್ದೀನಿ. ಹೋಗ್ತಾ ಇದ್ದೇನೆ. ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು, ಓಕೆನಾ? ಬಂದ್ವಿ ಪೂಜೆ ಅಲ್ಲಿಗೆ ಬಂದ್ವಿ ಆಯ್ತಾ. ನೋಡಿ ಇಲ್ಲೇ ಪೂಜೆ ಅಯ್ಯಪ್ಪ ಸ್ವಾಮಿಗಳದ್ದು.
ಇಪ್ಪತ್ತ ಮೂರನೇ ವರ್ಷದ
ನಾನು ಪೂಜೆಯಲ್ಲಿದ್ದೇನೆ ಇವಾಗ, ಪೂಜೆಗೆ ಬಂದೆ.
ಪೂರಕವಾದ ಸಮಿತಿಯ ಪರವಾದ ದಯದೀದು ಸೇರ್ನಂಚಿನ ಭಗವದ್ಭಕ್ತರು.
ಉದಯ ಬರ್ಪಿನ ಚಿತ್ರ ಮೂಚಿ ಒಂಜಿ ಎರಡು ಸಾವಿರದ ಇರತ್ತ ಅಚ್ಚನೆ ಶನಿವಾರದಲ್ಲಿ ನಡಪಡ ಚಿತ್ರ ಬಚ್ಚಲಪಾದ ಶ್ರೀದೇವಿ ಪ್ರಸಾದ್ ಮೊಕ್ಲೆರ ಇಲ್ಲಡ ನಡಪುನ ಚಿತ್ರ. ಬಲ್ಪದ ಪರ್ತಗು ಆಚೆ ಗಂಟೆ ಗಡೋಬ ಹಾಡದಂಡಲ, ಪತ್ತು ಗಂಟೆಗೆ ಭಜನೆ ಕಾರ್ಯಕ್ರಮ ಆಡದಂಡಲ, ಮಧ್ಯರದ ಮಹಾಪೂಜೆ ಐಬೊಕ್ಕ ಮಧ್ಯರದ ಪ್ರಸಾದ ವಿತರಣೆ ಐಬೊಕ್ಕ ಅಣ್ಣ ಸಂತರ್ಪಣೆ ಆನಂದಂಡಲ, ಬಯ್ಯದ ಪೊರ್ತಗು ಆಚೆ ಗಂಟೆಗೆ ಸರಿಯಾದ ಚೌಕಿ ಪೂಜೆ ಆನಂದಂಡಲ ಆಚರಣೆಕ್ ಯಕ್ಷಗಾನ ಆರಂಭ ಆಪರ ಚಿತ್ರ ಪೊರ್ತು ಶ್ರೀದೇವಿ ಮಹಾತ್ಮೆ ಯಕ್ಷಗಾನ ಬಯಲಾಟ ನಡಪರುಂಡು. ಅಂಚ ದಿಪ್ಪಣಗಡೆಕ್ ಮಾತ್ರಲ್ಲ ಬತ್ತದ ಸಹಕಾರ ಬಲ್ಪಡು ಪಡೆದ ನಿಗಳ ವಿರತಿ ಮತ್ತಲ್ ಮತ್ತೊಂದಿಲ್ಲ.
ಸಿಕ್ಕಾಪಟ್ಟೆ ಬಿಸಿ.
ಅಂಚನೆ ಅಯ್ಯಪ್ಪ ಸ್ವಾಮಿ ಅಂಚನೆ ನಮನ ಇನಿತ ಕಾರ್ಯಕ್ರಮಕ್ಕೆ ಬತ್ತಿನ ಚಿತ್ರ ಮೋಹನ್ ಅಂಡಿಚೆ ಇವರೆಲ್ಲ ಇನಿತ ಇವೆರಡು ಇನಿ ಅಂಚನೆ ಹಲೋ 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 ಹಲೋ
ಕೇಂದ್ರ ಸ್ವಾಮಿ ಶರಣಂ, ಸ್ವಾಮಿ ಶರಣಮಯ್ಯಪ್ಪ.
ಹಲೋ ಪ್ರಸಿದ್ಧ
ಬ್ರಹ್ಮಲಿಂಗೇಶ್ವರ ಭಕ್ತಿದಲಿ ಜಗದೀಶ್ವರ ಕೈಪತ್ತದ ಕಾಪುಲೆ ಪರಮೇಶ್ವರ ಬಾಂಬಿಲದ
ಹಲೋ
ಬ್ರಹ್ಮ
ಮತ್ತರುಗಳ ಉಡಸದ ವರ್ಷಲ ಬಾರಿ ಪೊರ್ಲಡು ನಡಪುರ ಚಿತ್ರ ನಮನ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟ್ ಗುಜ್ಜೋಟು ಮಕ್ಕಳ ಗುಜ್ಜೋಟು ಸಾವ್ಯ ಮಕ್ಕಳ ಅಟ್ಟ ನಡಪುರ ಚಿತ್ರ. ಈ ಬಾರಿ ಮುಪ್ಪತ್ತ ಐದನೇ ವರ್ಷ ನಡತದೊಂದು ಅಯ್ಯಪ್ಪ ಸ್ವಾಮಿ ಪೂಜೆ.
ಪೋಲೆ ಪೋಲೆ ಪೋಲೆ.
ಸ್ವಾಮಿ ರಗ್ಲ ಉಡಸು ಬಲ್ಪರ ಬಾಕಿ ತಿಂದಂಡ ನಿಗಲ ಉಡಸು ಬಲ್ಪರ ಬರಡು ಪಡೆದ ನಿಗಡ ವಿನತಿ ಬಂದದಲ್ಲ.
ಸಿರಿಗಂಧ ಪ್ರಸಾದ ಪತ್ರ ಪಡೆದು ನಿಗಳ ವಿರತಿ ಬಂದದಿಲ್ಲ. ಅಚ್ಚರಿ ಏನೇ ಒಂದೇ ಕಾರ್ಯಕ್ರಮಕ್ಕೆ ಅಕ್ಕಿ ತಾರೈ ಪಿಂಗಾರ ಪೂಕೊರ್ದು ಸಹಕಾರ ಬಂದ ಇಡಿತ ಅಯ್ಯಪ್ಪ ಸ್ವಾಮಿ ಸೇವಾ ಸಮಿತಿದ ಪರವಾದ ನಿಕ್ಲಿಗ್.
ವಿಡಿಯೋ ಮಾಡೋಕ್ಕಾಗಿಲ್ಲ ಜಾಸ್ತಿ, ಅಂದ್ರೆ ಫುಲ್ ರಶ್ ಇತ್ತಲ್ಲ. ನೋಡ ಸಂಜೆ.
ಸರತಿ ಸಾಲಡೆ ಲೈನ್ ಇಡ್ಬೋದು. ಮತ್ತ ಜೋಕೊಲ್ಲ ಲೈನ್ ಅದೇ ಪೋಲೆ.
ನಿಮ್ಮ ಸರತಿ ಸಾಲಿನಲ್ಲಿ ನೀವು ಸೇರ್ಕೊಳ್ಳಿಲ್ಲ, ನಿಮ್ಗಾಗಿ ಶಿಕ್ಷಕರು ಕಾಯ್ತಿದ್ದಾರೆ. ಯಾರೆಲ್ಲ ತಾವು ಸರತಿ ಸಾಲಿನಲ್ಲಿ ಸೇರ್ಕೊಳ್ಳಿಕ್ಕೆ ಬಾಕಿ ಇದ್ದೀರಾ, ತಕ್ಷಣ ನೀವು ಹೋಗ್ಬೇಕು. ಅಲ್ಲಿ ಇತರ ಮಕ್ಕಳಿಗೆ ತೊಂದರೆ ಆಗ್ತದೆ. ದಯವಿಟ್ಟು ಸರತಿ ಸಾಲಿನಲ್ಲಿ ಸೇರ್ಕೊಳ್ಳದ ನಿಮ್ಮ ಆ ಶಿಕ್ಷಕರ ವ್ಯವಸ್ಥೆಯನ್ನು ನೀವು ಚಂದ ಕಂಡುಕೊಡ್ಬೇಕು. ದಯವಿಟ್ಟು ಮಕ್ಕಳು ಮಗದೊಮ್ಮೆ ಗಮನಿಸಬೇಕು.
ನಾ ಪ್ರಸಾದ ತಗೊಂಡು.
ಅಲ್ಲಿ ನಿಮ್ಗೋಸ್ಕರ ಬಿಸಿಲಿನಲ್ಲಿ ಉಳಿದ ಮಕ್ಕಳು ಕಾಯ್ತಿದ್ದಾರೆ.
ಸಿಕ್ಕಾಪಟ್ಟೆ ಬಿಸಿಲಿದೆ, ವಿಡಿಯೋ ಮಾಡೋಕ್ಕಾಗಲ್ಲ.
ಯಾರೆಲ್ಲ ಸರತಿ ಸಾಲಿನಲ್ಲಿ ಸೇರ್ಕೊಳ್ಳಿಕ್ಕೆ ಬಾಕಿ ಇದ್ದೀರಾ, ತಾವುಗಳು ತಕ್ಷಣ ಸರತಿ ಸಾಲಿನಲ್ಲಿ ಸೇರಿಕೊಂಡು ಸಹಕರಿಸಬೇಕು.
ಉಡಸು ಬಲ್ಪರ ಬಾಕಿ ತಿರಗ್ಲು ಐನತ ಬೇಗ ಉಡಸು ಬಲ್ಪರ ಪೋಲೆ.
ಕೈಕಾಪುಲಮ್ಮ ಕೈ ಮುಗಿದು ನಟ್ಟುನುವ, ತಪ್ಪು ಮಲ್ಪುನ ಜೋಕುಲೆನ್ ಮಾಪು ಮಲ್ಪುಲೆ ಅಮ್ಮ. ಉಡಲದ ಭಕ್ತಿಗೆ ಸತ್ಯದ ಸಾದಿನ ತೋಜಾದು ಕೊರ್ಲೆ ಅಮ್ಮ. ಉಡಲದ ಭಕ್ತಿಗೆ ಸತ್ಯದ ಸಾದಿನ ತೋಜಾದು ಕೊರ್ಲೆ ಅಮ್ಮ. ಶುದ್ಧ ಮನಸ್ಸುಡು ಇರೆನೆ ಸುಗಿಪುವ ದರ್ಶನ ಕೊರ್ಲೆ ಅಮ್ಮ.
ನಾವು ಹೋಗಿದ್ದೆ ಮಧ್ಯಾಹ್ನ ಆಗುವಾಗ ತುಂಬ ಆಗಿದೆ, ಪೂಜೆ ಆಗಿದೆ. ಹಾಗೆಯೇ ಪ್ರಸಾದ ತಗೊಂಡು ನಾವು ಬಂದ್ವಿ. ಹಾಗೆಯೇ ಮಕ್ಕಳು ಸ್ಕೂಲೂ ಹತ್ತಿರ ನೋಡಿ, ಮಕ್ಕಳು ಊಟ ಮಾಡಿ ವಾಪಸ್ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. Thank you so much, love you all, bye bye, take care. Next ವಿಡಿಯೋದಲ್ಲಿ ಬರುವ.